Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ಎಂದು ಜೋಗಲಕಸ್ಟಿ ಮುನೇಶ್ ಅವರ ಸಾರಥ್ಯದಲ್ಲಿ 2024ರ ನೂತನ ವರ್ಷದ ಕನ್ನಡ ಮತ್ತು ಉರ್ದು ಕ್ಯಾಲೆಂಡರ್ ಅನ್ನ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ನ ಸ್ವಯಂ ಸೇವಕ ಪ್ರಗತಿ ಹರೀಶ್ ಅವರ ನೇತೃತ್ವ ವಹಿಸಿಕೊಂಡು ವಿನೂತನವಾಗಿ 2024ರ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಾರೆ. ಅಫಿಷಿಯಲ್ಸ್ ಇಂದ ಹಿಡಿದು ಸಾಮಾನ್ಯ ಜನರವರೆಗೂ ಎಲ್ಲರಿಗೂ ಕ್ಯಾಲೆಂಡರ್ ಸೇರುವಂತೆ ಪ್ರಗತಿ ಹರೀಶ್ ಅವರು ಪ್ರತಿಯೊಬ್ಬರಿಗೂ ಕ್ಯಾಲೆಂಡರ್ ಅನ್ನ ತಲುಪಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕನ್ನಡ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಕ್ಯಾಲೆಂಡರ್ ವಿತರಣೆ ಮಾಡಿದ್ದಾರೆ. ಹರೀಶ್ ಗೌಡ ಮತ್ತು ಪ್ರಕಾಶ್ ಗೌಡ ಮಾತನಾಡಿ, ಮುನೇಶ್ ಅವರು ಬಡವರಿಗೆ ತುಂಬಾ ಸೇವೆ ಮಾಡುತ್ತಿದ್ದಾರೆ ಅಂತ ಹೇಳಿ ವಿಶೇಷವಾಗಿ ಮುನೇಶ್ ಅವರಿಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ.
ಆತ್ಮೀಯ ಮುನೇಶ್ ಅವರು ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು. ಇವರು ಮುನೇಶ್ ಅವರು ಅನ್ನೋದಕ್ಕಿಂತ ಕನ್ನಡ ಶಾಲೆಗಳ ಇವತ್ತು ಏನು ಅಷ್ಟೋ ಇಷ್ಟೋ ಉಳಿದಿದೆ ಅಂತಂದ್ರೆ ಅದಕ್ಕೆ ಕಾರಣಕರ್ತರು ಅಂತ ನಾವೇ.
ವರದಿ ಮುರಳಿ ಜೆ. ಇದು ಕ್ರಾಂತಿ ನ್ಯೂಸ್ ಕನ್ನಡ, ಪ್ರಗತಿಪರ ಸಮಾಜಕ್ಕಾಗಿ ನಮ್ಮದೊಂದು ನಿರಂತರ ಕ್ರಾಂತಿ.
ಕನ್ನಡ ಶಾಲೆಯಲ್ಲಿ ಎಲ್ಲ ಬಡ ಮಕ್ಕಳು ಓದ್ತಾರೆ, ಕೂಲಿ ಕಾರ್ಮಿಕರ ಮಕ್ಕಳು ಓದ್ತಾರೆ. ಆ ಶಾಲೆನ ಉದ್ಧಾರ ಮಾಡಬೇಕು ಅಂತ ಮೊಟ್ಟ ಮೊದಲನೇದಾಗಿ ಯೋಚನೆ ಮಾಡಿದಂತಹ ವ್ಯಕ್ತಿ ಮುಳಬಾಗಲು ತಾಲೂಕಲ್ಲಿ ನಮ್ಮ ಮುನೇಶ್ ಅವರು. ಪ್ರತಿ ಶಾಲೆಗೂ, ಯಾವ ಶಾಲೆಗೆ ಒಂದು ಸುಣ್ಣ ಬಣ್ಣ ಇಲ್ಲ, ಒಂದು ಶೌಚಾಲಯ ಇಲ್ಲ, ಕಲಿಕಾ ಸಾಮಗ್ರಿಗಳಿಲ್ಲ, ಅಂತ ಮಕ್ಕಳಿಗೆ ಏನು ಸಮವಸ್ತ್ರಗಳಿಲ್ಲ ಅಂತ, ಯಾವ ಶಾಲೆಯಲ್ಲಿ ನಮ್ಮ ಶಾಲೆಯಲ್ಲಿ ಇಲ್ಲ ಅಂತೇಳಿ ಮುನೇಶ್ ಅವ್ರ ಗಮನಕ್ಕೆ ಹೋದ್ರೆ ತಕ್ಷಣ ಸ್ಪಂದಿಸುವಂಥ ವ್ಯಕ್ತಿ ನಮ್ಮ ಮುನೇಶ್ ಅವರು. ಕನ್ನಡ ಶಾಲೆಗಳನ್ನ ಉಳಿಸ್ಬೇಕು ಅನ್ನೋ ಒಂದು ಮೊದಲನೇ ಯೋಚನೆ ಬಂದಿದ್ದು ಮುಳಬಾಗಿಲಲ್ಲಿ ಮುನೇಶ್ ಅವ್ರಿಗೆ ಅಂತ ಹೇಳಕ್ಕೆ ಈ ಮೂಲಕ ನಾನು ಇಚ್ಛೆ ಪಡ್ತೀನಿ. ಅದು ಮುಳಬಾಗಲ್ ತಾಲೂಕಲ್ಲದೆ ನಮ್ಮ ಮುನೇಶ್ ಅವರು ಇತ್ತೀಚೆಗೆ ನಿನ್ನೆ ಬೆಂಗಳೂರಲ್ಲಿ ವಿಕಲಾಂಗರಿಗೆ ಏನು ಒಂದು ಸೈಕಲ್ ವಿತರಣಾ ಕಾರ್ಯಕ್ರಮ ಅಂತೇಳಿ ಒಂದು ಕೊಟ್ಟಿದ್ದಾರೆ. ಅವರು ಎಷ್ಟೊಂದು ಸಮಾಜದ ಬಗ್ಗೆ ಅವ್ರ ಕಾಳಜಿ ಇದೆ ಅಂತಂದರೆ, ನಾನು ಸಂಪಾದನೆ ಮಾಡಿದ್ರಲ್ಲಿ 100 ರೂಪಾಯಿ ಸಂಪಾದನೆ ಮಾಡಿದ್ರೆ 10 ರೂಪಾಯಿ ಕಷ್ಟ ಕಾಲದಲ್ಲಿರೋರ್ಗೆ ಸಹಾಯ ಮಾಡಬೇಕು ಅಂತ ಎಲ್ರಿಗೂ ಆ ಯೋಚನೆಗಳು ಬರಲ್ಲ, ಅದು ಕೆಲವೇ ವ್ಯಕ್ತಿಗಳಿಗೆ ಬರುತ್ತೆ. ಆ ಕೆಲವರಲ್ಲಿ ಒಬ್ಬರು ನಮ್ಮ ಮುನೇಶ್ ಅಂತೇಳಿ ಈ ಮೂಲಕ ನಾನು ಹೇಳ್ತಾ, ಏನು ಈ ಕ್ಯಾಲೆಂಡರ್ ಬದಲಾವಣೆಯ ಹೊಸ ವರ್ಷಕ್ಕೆ ಅವರು ಈ ಕ್ಯಾಲೆಂಡರನ್ನು ಹೊಡ್ಸಿದ್ದಾರೆ ನಮ್ಮ ಮುನೇಶ್ ಅವರು, ಅಚ್ಚ ಕನ್ನಡದಲ್ಲಿ ಹೊಡ್ಸಿದ್ದಾರೆ. ಅವರಿಗೆ ನಮ್ಮ ಕನ್ನಡ ಪರ ಸಂಘಟನೆಗಳಿಂದ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಹಾಗೆ ಏನು ಅವರು ಈ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ, ಪ್ರತಿಯೊಂದನ್ನು ಅವರು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಲಿ. ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಈ ಒಂದು ಕಾರ್ಯಕ್ರಮಗಳಿಗೆ ಅವ್ರಿಗೆ ಶಕ್ತಿಯನ್ನು ಕೊಟ್ಟು ಅವ್ರಿಗೆ ಸಕಲ ಐಶ್ವರ್ಯವನ್ನು ಪ್ರಾಪ್ತಿಸಲಿ ಅಂತೇಳಿ ಭಗವಂತನಲ್ಲಿ ಬೇಡ್ಕೊಂತ ಅವ್ರಿಗೆ ಕ್ಯಾಲೆಂಡರ್ ಬದಲಾವಣೆಯ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಎರಡು ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಶ್ರೀ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮುನೇಶ್ ಅವರು ನಮಗೆ ತುಂಬ ಆತ್ಮೀಯರು. ನಮ್ಮ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಒಂದು ಒಳ್ಳೆ ಕೊಡುಗೆ ನೀಡಿರುತ್ತವರು. ನಮಗೆ ತುಂಬ ಎಲ್ಲ ಏನು ಸರ್ಕಾರಿ ಶಾಲೆಯಲ್ಲಿ ಏನೇ ಸಮಸ್ಯೆ ಇದೆ ಅಂದ್ರೂ ನಮ್ಮ ಜೊತೆ ಕೈ ಜೋಡಿಸಿ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ತಾಲೂಕಲ್ಲಿ. ಅವರು ಇವತ್ತೇನು ಹೊಸ ವರ್ಷ ಕ್ಯಾಲೆಂಡರ್ ಬದಲಾವಣೆ ಒಂದು ದಿನಕ್ಕೆ ಒಂದು ಹೊಸ ವರ್ಷದ ಕ್ಯಾಲೆಂಡರನ್ನು ಮಾಡಿಸಿದ್ದಾರೆ. ಅದನ್ನು ಬಿಡುಗಡೆ ಮಾಡ್ತಾ ಅವ್ರಿಗೆ ಆ ದೇವರು ನಮ್ಮ ತಾಯಿ ಭುವನೇಶ್ವರಿ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇದೇ ಥರ ನಮ್ಮ ಕನ್ನಡ ಶಾಲೆಗಳಿಗೆ, ಯಾಕೆಂದರೆ ಬಡವರು ಓದೋ ಅಂಥ ಶಾಲೆಗಳು ಅಂತ ಕನ್ನಡ ಶಾಲೆಗಳು, ಸರ್ಕಾರಿ ಶಾಲೆಗಳು, ಇದಕ್ಕೆ ಇನ್ನೂ ಇನ್ನೂ ಹೆಚ್ಚು ಅವರು ಸಹಕಾರ ಕೊಟ್ಟು ಅದನ್ನು ಅಭಿವೃದ್ಧಿ ಮಾಡೋದಕ್ಕೆ ಅವರು ಅವ್ರಿಗೆ ಆಯುಷು ಆರೋಗ್ಯ ಎಲ್ಲ ಕೊಡಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಒಂದು ನನ್ನ ನಾಲ್ಕು ಮಾತನ್ನು ಮುಕ್ತಾಯ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡದಲ್ಲೇ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ರೆ ಏನು ಅನಿಸ್ತಾ ಇದೆ?
ಕನ್ನಡದಲ್ಲೇ.
ಹೌದು, ಈಗ ನಾನು ಹೇಳ್ದೆ ಅಲ್ವಾ, ಅವರು ನಮಗೆ ಕನ್ನಡಕ್ಕೆ ಅವರ ಭಾಷೆಗೆ ಎರಡಕ್ಕೂ ಒತ್ತು ಕೊಡ್ತಾರೆ.
ಕನ್ನಡ ಶಾಲೆ ಮತ್ತು ಭಾಷೆ ಎರಡಕ್ಕೂ ಒತ್ತು ಕೊಡ್ತಾರೆ.
ಈಗ ಸುಮಾರು ಎಲ್ರಿಗೂ ಗೊತ್ತು, ತಾಲೂಕಲ್ಲಿ ಒಂದು ಸರ್ಕಾರಿ ಶಾಲೆಗಳಿಗೆ ಅವ್ರ ಕೊಡುಗೆ ಏನಂತ ಎಲ್ರಿಗೂ ಗೊತ್ತಿದೆ. ಅದೇ ಥರ ಈಗ ನೋಡಿ, ಕ್ಯಾಲೆಂಡರಲ್ಲಿ ಎಲ್ಲ ಕನ್ನಡ ಒಂದು ಮೊದಲ ಆದ್ಯತೆ ನಮ್ಮ ಕನ್ನಡ ಭಾಷೆ ಕೊಟ್ಟಿದ್ದಾರೆ ಅಂತ. ಅವರು ಇನ್ನೂ ಹೆಚ್ಚು ಹೆಚ್ಚು ಮುಂದೆ ಬರಬೇಕು. ಅವರಿಗೆ ನಮ್ಮೆಲ್ಲ ಕನ್ನಡ ಪರ ಸಂಘಟನೆಗಳಿಂದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ನಾಲ್ಕು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.